ಆಯಾ ಸರ್ಕಾರದ ಸಂದರ್ಭದಲ್ಲಿ ಮುಖಂಡರು ವರ್ಗಾವಣೆ ಮಾಡುವುದು ಸಾಮಾನ್ಯ, ಆದರೆ ನಾನು ಎಂದಿಗೂ ವರ್ಗಾವಣೆ ದಂಧೆ ನಡೆಸಿಲ್ಲ. ಅಗತ್ಯವಿದ್ದರೆ ಬೇಲೂರು ಶಾಸಕರು ಈ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಶ್ನಿಸಲಿ ಎಂದು ಮಾಜಿ ಸಚಿವ ಬಿ.ಶಿವರಾಂ ಸವಾಲು ಹಾಕಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇರುವ ಸಂದರ್ಭದಲ್ಲಿ ಕೆಲ ಅಧಿಕಾರಿಗಳಿಗೆ ಪತ್ರ ನೀಡುವುದು ಸಾಮಾನ್ಯವಾಗಿದೆ, ಆದರೆ ವರ್ಗಾವಣೆ ದಂಧೆಯನ್ನು ನಡೆಸಿಲ್ಲ. ಆರೋಪಿಸುವ ಮೊದಲು ದಾಖಲೆ ನೀಡಿ ಎಂದ ಅವರು, ಬೇಲೂರು ಕ್ಷೇತ್ರಕ್ಕೆ ನನ್ನ ಕೈಲಾದ ಅನುದಾನ ತರುವ ಮೂಲಕ ಅಭಿವೃದ್ಧಿಗೆ ಒತ್ತು ನೀಡಿರುವೆ. ಕೆಂಡಹಳ್ಳಿ ವಿದ್ಯುತ್ ಸ್ಥಾವರ 600 ಕೋಟಿ ಹೆಚ್ಚಿನ ಕಾಮಗಾರಿಗೆ ಟೆಂಡರ್ ಆಗಿದೆ. ತ್ವರಿತಗತಿಯಲ್ಲಿ ಕಾಮಗಾರಿ ಆರಂಭವಾಗಲಿದೆ. ಈ ಭಾಗದಲ್ಲಿನ 11,000 ಸಂಪರ್ಕಗಳಿಗೆ ಸಹಾಯವಾಗಲಿದೆ. ಅಂತೆಯೇ ಹತ್ತಾರು ವರ್ಷದಿಂದ ನೆನೆಗುದಿಗೆ ಬಿದ್ದ ಅನಿಕೆ ಮತ್ತು ಬಿಕ್ಕೋಡು ವಿದ್ಯುತ್ ಸ್ಥಾವರಕ್ಕೆ ಕೂಡ ಅನುಮೋದನೆಯಾಗಿದೆ. ಈ ಕಾರ್ಯದಲ್ಲಿ ವಿನಾಕಾರಣ ಸ್ಥಳೀಯ ಶಾಸಕರನ್ನು ತರುವ ಅಗತ್ಯವಿಲ್ಲ. ಗೆಂಡೇಹಳ್ಳಿ ಭಾಗದ ಮರೂರು ಶಾಮಿಲಿಯಲ್ಲಿ ವಿದ್ಯುತ್ ಕಳ್ಳತನದ ಬಗ್ಗೆ ತನಿಖೆ ನಡೆಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲಾಗುತ್ತದೆ. ಕ್ಷೇತ್ರದಲ್ಲಿ ವಿದ್ಯುತ್ ಸ್ಥಾವರ ಸೇರಿದಂತೆ ನೆನೆಗುದಿಗೆ ಬಿದ್ದ ಕೆಲಸಗಳಿಗೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದೆ. ಇತ್ತೀಚೆಗೆ ಬಂದ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಅತ್ಯಂತ ಕ್ರಿಯಾಶೀಲವಾಗಿದ್ದು, ಅವರು ಹಾಸನ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಿಗೆ ಭೇಟಿ ನೀಡುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ ಎಂದರು. ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಎಂಬಂತೆ ಅರಸೀಕೆರೆಗೆ ಹೋಳಿಗೆ, ಬೇಲೂರಿಗೆ ಜೋಳಿಗೆ ನೀಡಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ಕ್ಷೇತ್ರ ವಿಶೇಷವಾಗಿದೆ. ಒಂದು ವೇಳೆ ನಾನು ಬೇಲೂರಿನಲ್ಲಿ ಗೆದ್ದಿದ್ದರೆ ಅರಸೀಕೆರೆ ಕ್ಷೇತ್ರಕ್ಕೆ ನೀಡಿದ ಅನುದಾನವನ್ನು ಬೇಲೂರಿಗೆ ತರುತ್ತಿದ್ದೆ. ಈ ಬಗ್ಗೆ ಜನರು ತಿಳಿದುಕೊಳ್ಳಬೇಕಿತ್ತು ಎಂದು ತಮ್ಮ ಸೋಲಿನ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಯಾರು ಹೇಳಿದ್ರು ಮಾಡ್ತಾರೆ ಅಂದರೆ ಅದಕ್ಕೇನಂತೆ, ಈಗ ಸರ್ಕಾರ ಇದ್ರೆ ಒಂದು ಲೆಟರ್ ಕೊಟ್ಟರೆ ಇಸ್ಕೊಂಡು ಮಾಡ್ತಾರೆ, ಮಾಡಬಾರ್ದು ಅಂತ ಹೇಳೋಕ್ಕಾಗಲ್ಲ. ಮಾಡದೇ ಇದ್ರೆ ನಾವು ಏನು ಮಾಡ್ತೀವಿ ಅಂತ ನಾನು ಹೋಗಿ ನಾನು ಏನು ಪ್ರಿವಿಲೇಜ್ ಮೋಷನ್ ಮಾಡ್ತೀನಿ ಅಂತ ಹೇಳೋಕ್ಕಾಗುತ್ತಾ?
ಆಗಲ್ಲ.
ಅದು ಅವ್ರು ಮಾಡ್ಬೋದು. ನಾನು ಏನು ಮಾಡಿದವರು ಅಧಿಕಾರಿಗಳೇ ಪ್ರಿವಿಲೇಜ್ ಮೋಷನ್ ಒಂದೊಂದು ಅದೇನು ಅಂತಲೇ ಗೊತ್ತಿಲ್ವೋ ಏನೋ ನಂಗೆ ಗೊತ್ತಿಲ್ಲ. ಪ್ರಿವಿಲೇಜ್ ಮೋಷನ್ ಎಲ್ಲದಕ್ಕೂ ಬರೋಕ್ಕಲ್ಲ, ಗೊತ್ತಾಯ್ತಲ್ಲ? ಆಗ ಅಭಿವೃದ್ಧಿ ಮಾಡಿಲ್ಲ ಅಂತ. ಈಗ ನಮ್ಮ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ, ಈಗ ಪಾರ್ಲಿಮೆಂಟ್ ಮೆಂಬರ್ ಅವರೇ, ಅವ್ರಿಗೇನಾಗಿದೆ? ಅವ್ರ ಕ್ಷೇತ್ರದ ಒಳದೇಶ್ಪುರದಲ್ಲಿ ಏನಾಗ್ತಾಯಿದೆ ಅಲ್ಲೂ ಅಷ್ಟೇ ಆಗ್ತಾಯಿದೆ. ಅಲ್ಲೇನು ವಿಶೇಷ ಅಂತ ಇಲ್ಲ. ಅರಕಲು ಅಲ್ಲ, ಅರಸೀಕೆರೆ ಸ್ಪೆಷಲ್ ಒಪ್ಕೊಬೋದು. ಯಾಕೆಂದ್ರೆ ಒಬ್ಬರೇ MLA ಗೆದ್ದಿರೋದು. ನೀವು ಗೆಲ್ಸಿ ನಿಮಗೂ ಕೊಡ್ತಿದ್ದೀವಿ ಅಂತಾರೆ. ಹಂಗೇನೆ ಸರ್ಕಾರ ನಡ್ಸೋಕ್ಕೆ ಯಾರು ಬೇಕು? MLAs ಬೇಕು, ಸಂಖ್ಯಾಬಲ. ನೀವು ಗೆದ್ರೆ ನಿಮಗೂ ಕೊಡ್ತಿದ್ದೀವಿ ಅಂತಾರೆ. ಅದೇ ಹೇಳಿದ್ದವ್ರು ನಮಗೆ. RDPR minister ಹೇಳಿದ್ರು ನೋಡಪ್ಪ.
ಪತ್ರಿಕಾಗೋಷ್ಠಿಯಲ್ಲಿ ಬೇಲೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್, ಕಸಬಾ ಹೋಬಳಿ ಅಧ್ಯಕ್ಷ ಶ್ರೀನಿವಾಸ್, ಕಿಸಾನ್ ಘಟಕದ ಉಪಾಧ್ಯಕ್ಷ ಮಲ್ಲೇಶ್, ಕಾಂಗ್ರೆಸ್ ಯುವ ಪ್ರಧಾನ ಕಾರ್ಯದರ್ಶಿ ಸಚಿನ್ ಹಾಜರಿದ್ದರು. Ganesh, TV 46 news Kannada, Belur.
You are watching TV 46 News Kannada.